ನಮಸ್ಕಾರಗಳು ರೈತ ಬಾಂಧವರಿಗೆ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ರೆಕ್ಸ್ ಕ್ರಾಪ್ ಸೈನ್ಸ್ ಕಂಪ್ನಿದ Rex gold. ಈ Rex gold ಕೆಲಸ ಏನು ಮಾಡ್ತೈತಿ ಅಂದ್ರೆ, ಈ ದ್ರಾಕ್ಷಿ ಒಳಗೆ ಈಗ ಸೆಪ್ಟೆಂಬರ್ 25ರಿಂದ ಆಲ್ಮೋಸ್ಟ್ ಎಲ್ಲರೂ ಚಾಲೂ ಮಾಡ್ಯಾರು. ಅದಕ್ಕೆ ಈ ವಿಡಿಯೋ ಮಾಡೋದು ನನಗೂ ಸ್ವಲ್ಪ ಲೇಟ್ ಆಯಿತು. ಏನಂದ್ರೆ, ಈಗ ಚಾಟ್ನಿ ಹೊಡೆಯಲ್ದವರು ಒಂದು 4-5 ದಿವಸ ಇರುತ್ತೆ, ಇದನ್ನು ಬಿಡೋದ್ರಿಂದ ಏನು ವರ್ಕ್ ಮಾಡ್ತೈತಿ? ಚಾಟ್ನಿ ಮಾಡಿದವರು ಒಂದು 5 ದಿವಸ ಒಳಗೆ ಬಿಟ್ರೆ ಅಂದ್ರೆ ಏನು ವರ್ಕ್ ಮಾಡ್ತೈತಿ? ಇದು ವರ್ಕ್ ಏನಪ್ಪ ಅಂದ್ರೆ, ಇದ್ರೊಳಗೆ ಕಂಟೆಂಟ್ ಇರೋದು humic acid, amino acid, vitamin C ಮತ್ತು ಇ ಇರ್ತೈತಿ. pH maintain ಮಾಡ್ಕೋತೈತಿ ಮತ್ತು ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಮಾಡ್ತೈತಿ ಸಾಯಿಲ್ ಒಳಗೆ. ಅದಕ್ಕೆ ಅದರಿಂದ ಬಿಳಿ ಬೇರಿನ ಸಂಖ್ಯೆ ಜಾಸ್ತಿ ಮಾಡ್ತೈತಿ ನಿಮ್ಮದ್ರೊಳಗೆ ಬಿಳಿ ಬೇರಿನ ಸಂಖ್ಯೆ. ಯಾಕಂದ್ರೆ ಈಗ ಕ್ಲೈಮೇಟ್ ಹೊಲಸಿರೋದ್ರಿಂದ ತಳಗೆ ಬಿಳಿ ಬೇರೆ ಆ್ಯಕ್ಟಿವ್ ಇರಂಗಿಲ್ಲ. ನೀವು ನೋಡಿರಿ, ಸ್ವಲ್ಪ ಕೆದರ್ರಿ ಗಿಡದ ಬಡ್ಡಿ ಐತಿಕ, ಈ ಕಡೆ ನೀರು ಬೀಳಲಿ, ಬಿಳಿ ಬೇರಿನ ಸಂಖ್ಯೆ ಇರಂಗಿಲ್ಲ. ಆ ಬಿಳಿ ಬೇರಿನ ಸಂಖ್ಯೆ ಇರಲ್ದಕ್ಕೆ ಏನಾಕೈತಿ, ಮುಂದೆ ನಿಮಗೆ ಹೂಗಳ ಸಂಖ್ಯೆ ನಿಮಗೆ ಕರಗೋದ ಸಂಖ್ಯೆ ಜಾಸ್ತಿ ಆಗಿಬಿಡ್ತೈತಿ. ಅದಕ್ಕೋಸ್ಕರ ನೀವು ಚಾಟ್ನಿ ಮಾಡೋದು ಇರ್ತ ಒಂದು 2 ದಿವಸ ಇರ್ತ ಬಿಟ್ಕೋರಿ. ಅಂದ್ರೆ ಚಾಟ್ನಿ ಮಾಡಿದವ್ರು ಇದ್ರಂದ್ರೆ ಒಂದು 4ನೇ ದಿವಸ 5ನೇ ದಿವಸ ಬಿಟ್ಕೋರಿ, ನಿಮ್ಗೆ ಹೆಲ್ಪ್ ಆಗ್ತೈತಿ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರಗಳು.
Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion, following the light that sets me